ತಮ್ಮ ಕವಿಕಣ್ಣುಗಳಿಂದ ಮಡಿಕೇರಿಯನ್ನು ಕಂಡ ಜಿ ಪಿ ರಾಜರತ್ನಂ ಮಂಜಿನ ಹೊದಿಕೆ ಹೊದ್ದ ನಿಸರ್ಗಕ್ಕೆ ಮಾರು ಹೋಗಿದ್ದರು. ಕವಿ ಮನಸ್ಸು ಮಂಜಿನ ಮೋಡಿಗೆ ಬೆಕ್ಕಸ ಬೆರಗಾಗಿತ್ತು. ಹಾಗೆ ಹೊರಹೊಮ್ಮಿದ ಸುಪ್ರಸಿದ್ಧ ಕಾವ್ಯವೇ ಮಡಿಕೇರಿ ಮೇಲ್ಮಂಜು. ಭೂಮಿಯನ್ನೇ ಮೋಡ ತಬ್ಬಿದಂತೆ, ರಸ್ತೆಗಳೆಲ್ಲ ಬೆಳ್ಳಿಯ ಬಣ್ಣ ಬಳಿದುಕೊಂಡಂತೆ, ಹಳ್ಳ ತಿಟ್ಟು ಯಾವುದೂ ಇಲ್ಲದ ಸಮತಟ್ಟಾದ ಪರಿಸರದಂತೆ ಮುಸುಕಿದ ಮಂಜು ಮೋಡಿ ಮಾಡಿತು ಎಂದು ಕವಿ ಹೇಳುತ್ತಾರೆ. ಲಂಗರು ಬಿದ್ದ ಹಡಗಿನಂತೆ ಮಂಜು ನಿಂತಲ್ಲೇ ನಿಂತಿತ್ತು. ಶೀತ ವಾತಾವರಣದಿಂದಾಗಿ ಇದ್ದ ಶಕ್ತಿಯೆಲ್ಲ ಉಡುಗಿ ಹೋದಂತೆ ಅಲ್ಲಾಡದೆ ನಿಂತಿತ್ತು ಮಂಜು ಎಂದು ಜಿ ಪಿ ರಾಜರತ್ನಂ ವರ್ಣಿಸುತ್ತಾರೆ. ಕವಿಯ ಕಣ್ಣಿಗೆ ಮಂಜು ಗಿಡ ಮರ ಬಳ್ಳಿಗಳನ್ನು ಆವರಿಸಿಕೊಂಡಿದ್ದಂತೆ, ತಾಯಿ ತನ್ನ ಮಗುವನ್ನು ಎತ್ತಿಕೊಂಡಂತೆ, ಇಡೀ ಮಡಿಕೇರಿಯನ್ನು ಎದೆಗೆ ಆನಿಸಿಕೊಂಡು ಜೂಗಾಡುತ್ತಿದ್ದಂತೆಯೇ ಕಾಣಿಸಿತು. ಸುತ್ತಲೂ ಸೊಳ್ಳೆ ಪರದೆ ಕಟ್ಟಿ ಹೊದೆಯಲು ಶುಭ್ರ ದುಪ್ಪಟಿ ಕೊಟ್ಟು ಪಕ್ಕದಲ್ಲಿ ಗಂಧದ ಧೂಪ ಹಚ್ಚಿ ಮಲಗಿದರೆ ಹೇಗಿರುತ್ತದೋ ಆ ಚಿತ್ರಣವನ್ನು ಮಂಜು ಕಟ್ಟಿಕೊಟ್ಟಿತ್ತು. ಮಂಜು ಮುಸುಕಿನ ಕಾವಲಿನ ಮಧ್ಯೆ ಒಣಗಿದ ಉದ್ದನೆ ಹುಲ್ಲಿನ ನಡುವೆ ಏನೋ ಸರಿದು ಹೋದಂತೆ ಮಂಜು ಅಲುಗಾಡುತ್ತಿತ್ತು. ಮಂಜಿನ ಮೋಡವು ನಡೆದಾಡುವ ಬೃಹತ್ ದೇವಸ್ಥಾನದಂತೆ, ಪಟ್ಟದ ಮೆರವಣಿಗೆಗೆ ಇಟ್ಟ ಕಾವಲಿನಂತೆ ಅಲ್ಲೇ ಗಸ್ತು ತಿರುಗುತ್ತಿದ್ದುದನ್ನು ಕವಿ ಕಂಡರು. ಮಂಜಿನ ನಗರಿ ಮಡಿಕೇರಿಯಲ್ಲಿ ಆಗಿಂದಾಗ್ಗೆ ಮಂಜು ಸೃಷ್ಟಿಸುವ ನಯನ ಮನೋಹರ ದೃಶ್ಯವೈಭವವನ್ನು ಕಣ್ಣಾರೆ ಕಾಣದ ಹೊರತು ಪದಗಳಲ್ಲಿ ವರ್ಣಿಸುವುದು ಅಸಾಧ್ಯ. ಮುಂಗಾರು ಮಳೆಯ ಮಧ್ಯೆ ಗುರುವಾರ ಕೊಡಗಿಗೆ ರೆಡ್ ಅಲರ್ಟ್ ಘೋಷಣೆಯಾಗಿತ್ತು. ಈ ಸರಿ ಹೊತ್ತಿಗಾಗಿ ಕಾಯ್ದಿದ್ದ ಮಂಜು ಮಡಿಕೇರಿಯನ್ನು ಮತ್ತೆ ಅಪ್ಪಿ ಮುದ್ದಾಡುತ್ತಿತ್ತು. ಬೆಳ್ಳಂಬೆಳಗ್ಗೆ ಮಡಿಕೇರಿಗೆ ಹಾಜರಾದ ಮಂಜಿನ ದೃಶ್ಯಗಳಿವು.